ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಕಥನಕ್ಕೆ ಸ್ವಾಗತ. ಹಿಂದಿನ ಭಾಗದಲ್ಲಿ ಪಾರ್ವತಿಯು ಘನಘೋರವಾದ ತಪಸ್ಸನ್ನು ಮಾಡುತ್ತಿರುವಾಗಲೇ ಬ್ರಹ್ಮವಾಣಿಯು ಮೊಳಗಿ ಆಕೆಯನ್ನು ಸಮಾಧಾನಪಡಿಸುತ್ತದೆ. ಇತ್ತ ಶಿವನು ಅಖಂಡ ಸಮಾಧಿಯಲ್ಲಿ ಮುಳುಗಿರುವಾಗ ಸ್ವಯಂ ಶ್ರೀರಾಮಚಂದ್ರನೇ ಆತನಿಗೆ ದರ್ಶನವನ್ನು ಕೊಟ್ಟು ಪಾರ್ವತೀ ದೇವಿಯ ಅಂದರೆ ಸತೀದೇವಿಯು ಮರುಜನ್ಮದಲ್ಲಿ ಪಾರ್ವತಿಯಾಗಿ ಹಿಮವಂತನ ಮನೆಯಲ್ಲಿ ಹುಟ್ಟಿರುವುದು, ಆಕೆ ಅನುಸರಿಸುತ್ತಿರುವ ತಪಶ್ಚರ್ಯೆ ಇದೆಲ್ಲವನ್ನು ಶಿವನಿಗೆ ತಿಳಿಸಿ ಆಕೆಯನ್ನು ಪತ್ನಿಯಾಗಿ ಸ್ವೀಕರಿಸುವಂತೆ ಶಿವನ ಮನವೊಲಿಸುತ್ತಾನೆ. ಶಿವನು ಸ್ವತಃ ಸಪ್ತರ್ಷಿಗಳನ್ನು ಪಾರ್ವತಿಯ ಬಳಿಗೆ ಕಳಿಸಿ ಆಕೆಯ ಭಕ್ತಿಯನ್ನು ಪರೀಕ್ಷಿಸುತ್ತಾನೆ. ಶಿವನನ್ನಲ್ಲದೆ ಕೋಟಿ ಕೋಟಿ ಜನ್ಮದಲ್ಲೂ ಕೂಡ ತಾನು ಮತ್ತಾರನ್ನು ಬಯಸುವುದಿಲ್ಲ, ಬೇಕಾದರೆ ಕನ್ಯೆಯಾಗಿಯೇ ಉಳಿಯುತ್ತೇನೆ, ಶಿವನ ಹೊರತು ಅನ್ಯರು ನನ್ನ ಮನಸ್ಸಿನಲ್ಲೂ ಸುಳಿಯುವುದಿಲ್ಲ ಎಂದಾಗ ಆಕೆಯ ಅದ್ಭುತವಾದ ಪಾವಿತ್ರ್ಯವನ್ನು, ಆಕೆಯ ಪಾತಿವೃತ್ಯವನ್ನು ಕಂಡಂತಹ ಆ ಸಪ್ತರ್ಷಿಗಳೇ ತಾಯಿ ಎಂದು ಆ ಭವಾನಿಯ ಕಾಲಿಗೆ ನಮಸ್ಕರಿಸಿ ಆ ಭವಾನಿಯನ್ನು ಮತ್ತೆ ಪುನಃ ಮನೆಗೆ ಕರೆತರುವಂತೆ ಹಿಮವಂತನ ಮನವೊಲಿಸಿ ನಂತರ ಶಿವನ ಬಳಿಗೆ ಬಂದು ಆ ಎಲ್ಲ ಸಮಾಚಾರವನ್ನು ತಿಳಿಸಿದ್ದಾರೆ. ಶಿವನೂ ಕೂಡ ಪಾರ್ವತಿಯನ್ನು ವಿವಾಹವಾಗಲು ಸಿದ್ಧವಾಗಿದ್ದಾನೆ. ಪಾರ್ವತಿಯು ಶಿವನನ್ನು ವಿವಾಹವಾಗಲು ಕಾದಿದ್ದಾಳೆ. ಆದರೆ ಅವರಿಬ್ಬರ ನಡುವೆ ಒಂದು ಸಮಾಗಮವಾಗಬೇಕಲ್ಲ. ಶಿವನು ಅಖಂಡ ಧ್ಯಾನ ಸಮಾಧಿಯಲ್ಲಿ ಮುಳುಗಿರುವಾಗ ಆ ಧ್ಯಾನ ಸಮಾಧಿಯನ್ನು ಭಂಗಪಡಿಸಲು ಕಾಮದೇವನನ್ನು ಕಳಿಸಿದ್ದಾರೆ. ಕಾಮದೇವನೇನೋ ತನ್ನ ಪ್ರಯತ್ನದಿಂದ ಶಿವನ ಹೃದಯಕ್ಕೆ ಬಾಣಗಳನ್ನು ಬಿಟ್ಟು ಆತನ ಧ್ಯಾನ ಸಮಾಧಿಯನ್ನು ಭಂಗಗೊಳಿಸಿದ್ದಾನೆ. ಆದರೆ ಶಿವನು ಮರುಕ್ಷಣದಲ್ಲಿಯೇ ಇದು ಕಾಮದೇವನ ಆಟವೆಂದು ಅರಿತವನಾಗಿ ಆ ಕಾಮನನ್ನು ಸುಟ್ಟು ಬೂದಿ ಮಾಡಿದ್ದಾನೆ. ಆದರೆ ಭಗವಂತನು ಕರುಣಾಮಯಿಯಲ್ಲವೇ? ಒಂದು ಕ್ಷಣ ಆತನಿಗೆ ದೇವತೆಗಳು ಮಾಡಿದ ತಪ್ಪು, ದೇವತೆಗಳು ಮಾಡಿದ ಆತುರದ ನಿರ್ಧಾರ, ಆ ಕಾರಣದಿಂದಾಗಿ ಕಾಮನು ತನ್ನ ಮೇಲೆಯೇ ಬಾಣಗಳನ್ನು ಬಿಟ್ಟುದನ್ನು ಕಂಡು ಪರಮಾತ್ಮನು ಆತನನ್ನು ಸುಟ್ಟು ಹಾಕಿದ್ದಾನೆ. ಆದರೆ ಮರುಕ್ಷಣದಲ್ಲಿಯೇ ಆತನ ಅಂದರೆ ಮನ್ಮಥನ ಪತ್ನಿಯಾದ ರತೀದೇವಿಯು ಆ ಶಿವನಲ್ಲಿ ಬೇಡಿಕೊಂಡಾಗ ಕೂಡಲೇ ಕರುಣೆಯಿಂದ ಆ ಕಾಮನು ರತಿಯೊಡನೆ ಸೇರುವಂತೆ ಮಾಡುತ್ತಾನೆ. ಯೋಗಿಗಳೇನೋ ಕಾಮನು ಭಸ್ಮನಾದುದರಿಂದ ನಿಷ್ಕಂಟಕರಾದರು. ಆದರೆ ಕಾಮದೇವನ ಪತ್ನಿಯಾದ ರತೀದೇವಿಯು ತನ್ನ ಪತಿಯ ಮರಣವಾರ್ತೆಯನ್ನು ಕೇಳಿ ಮೂರ್ಛೆ ಹೋದಳು. ಅವಳು ಅಳುತ್ತಾ ಅಳುತ್ತಾ ಕರೆಯುತ್ತಾ ಪರಿಪರಿಯಾಗಿ ಹಲಬುತ್ತಾ ಶಿವನ ಬಳಿಗೆ ಧಾವಿಸಿದಳು. ಅತ್ಯಂತ ಪ್ರೇಮದಿಂದ ವಿವಿಧ ರೀತಿಯಿಂದ ಬಿನ್ನಹ ಮಾಡುತ್ತಾ ಕೈಜೋಡಿಸಿ ಬೇಡಿಕೊಂಡಳು. ಆಶುತೋಷನಾದ ಕೃಪಾಳು ಶಿವನು ಆ ಅಬಲೆಯನ್ನು ಕಂಡು ಕರಗಿ ಈ ರೀತಿ ಹೇಳಿದನು.
ಎಲೈ ರತಿಯೇ, ಇಂದಿನಿಂದ ನಿನ್ನ ಗಂಡನು ಅನಂಗನೆಂದು ಕರೆಸಿಕೊಳ್ಳುವನು. ಅವನು ಶರೀರವಿಲ್ಲದೆಯೇ ಎಲ್ಲ ಜಗತ್ತನ್ನು ವ್ಯಾಪಿಸುವನು. ನೀನು ನಿನ್ನ ಗಂಡನನ್ನು ಸೇರುವ ಪ್ರಸಂಗವನ್ನು ಕೇಳು. ಭೂಭಾರವನ್ನು ಇಳುಹಲು ಶ್ರೀಹರಿಯು ಯದುವಂಶದಲ್ಲಿ ಕೃಷ್ಣನಾಗಿ ಅವತರಿಸುವನು. ಆಗಲೇ ನಿನ್ನ ಪತಿಯಾದ ಮನ್ಮಥನು ಅವನಿಗೆ ಪ್ರದ್ಯುಮ್ನನೆಂಬ ಮಗನಾಗಿ ಜನಿಸುವನು. ಈ ನನ್ನ ಮಾತುಗಳು ಸತ್ಯವೆಂದು ತಿಳಿ. ಶಿವನ ಅಭಯವಾಣಿಯನ್ನು ಕೇಳಿ ರತೀದೇವಿಯು ಹೊರಟು ಹೋದಳು. ಈಗ ಮತ್ತೊಂದು ಕಥೆಯನ್ನು ಕೇಳು. ಬ್ರಹ್ಮಾದಿ ದೇವತೆಗಳು ಈ ಸಮಾಚಾರವನ್ನು ಕೇಳಿ ನೇರವಾಗಿ ವೈಕುಂಠಕ್ಕೆ ತೆರಳಿದರು. ಬಳಿಕ ಮಹಾವಿಷ್ಣುವು ಅವರೆಲ್ಲರನ್ನೂ ಕರೆದುಕೊಂಡು ಪರಮೇಶ್ವರನ ಸನ್ನಿಧಿಗೆ ಬಂದನು. ಅವರೆಲ್ಲರೂ ಚಂದ್ರಶೇಖರನನ್ನು ಬೇರೆ ಬೇರೆಯಾಗಿ ಸ್ತುತಿಸಿದರು. ಆಗ ದಯಾಳುವಾದ ಪರಶಿವನು ಪ್ರಸನ್ನನಾಗಿ, ದೇವತೆಗಳಿರ, ನೀವು ಯಾವ ಕಾರಣಕ್ಕೆ ಬರೋಣವಾಯಿತು ಎಂದು ಕೇಳಿದನು. ಆಗ ಬ್ರಹ್ಮದೇವರು, ಪ್ರಭೋ, ನೀನು ಅಂತರ್ಯಾಮಿಯಾಗಿರುವೆ, ಆದರೂ ಭಕ್ತಿಗೆ ವಶನು, ನಮ್ಮ ಮನವಿಯನ್ನು ಆಲಿಸಬೇಕು ಎಂದು ಕೇಳಿಕೊಳ್ಳುತ್ತಾರೆ. ಈ ರೀತಿಯಾಗಿ ಪ್ರಭುವು ಒಂದು ಕ್ಷಣ ದೇವತೆಗಳು ಮಾಡಿದ ತಪ್ಪಿನಿಂದಾಗಿ ಕೋಪಗೊಂಡು ಕಾಮನನ್ನು ಭಸ್ಮ ಮಾಡಿದರು. ಮರುಕ್ಷಣದಲ್ಲಿಯೇ ತನ್ನ ಪತಿಯನ್ನು ಕಳೆದುಕೊಂಡು ಹಲುಬುತ್ತಿದ್ದ ರತಿದೇವಿಗೆ ಸಮಾಧಾನ ಮಾಡಿ ಅನಂಗನಾಗಿದ್ದರು, ಅಂದರೆ ಅಂಗಗಳಿಲ್ಲದಿದ್ದರೂ ಕೂಡ ರತೀದೇವಿಯೊಡನೆ ಮನ್ಮಥನು ಸೇರುವಂತೆ ಮಾಡುತ್ತಾನೆ. ಹಾಗೆಯೇ ಆ ಮನ್ಮಥನು ಜಗತ್ತೆಲ್ಲವನ್ನೂ ವ್ಯಾಪಿಸಿ ಎಲ್ಲರೆಡೆದು ಎಲ್ಲರೆದುರು ಪ್ರತ್ಯಕ್ಷವಾಗಿ ಕಾಣಿಸಿಕೊಳ್ಳದಿದ್ದರೂ ಪರೋಕ್ಷವಾಗಿ ಅವರ ಹೃದಯದಲ್ಲಿ ಆಟವಾಡುವಂತೆ ಭಗವಂತನು ಮಾಡುತ್ತಾನೆ. ಏಕೆಂದರೆ ಭಗವಂತನು ಯಾವ ಕಾರ್ಯವನ್ನೇ ಮಾಡಿದರೂ ಲೋಕದಲ್ಲಿ ತನ್ನ ಲೀಲೆಗೆ ಸಂಪೂರ್ಣ ಭಂಗ ಬರುವಂತೆ ಎಂದೂ ಮಾಡುವುದಿಲ್ಲ. ಅದೇ ರೀತಿಯಾಗಿ ಆ ಸಂದರ್ಭದಲ್ಲಿಯೇ ಎಲ್ಲ ಸಕಲ ದೇವಾನುದೇವತೆಗಳು ವಿಷ್ಣುವನ್ನು ಬ್ರಹ್ಮನನ್ನು ಮುಂದಿಟ್ಟುಕೊಂಡು ಶಿವನ ಬಳಿಗೆ ಬಂದಾಗ ಅವರ ಕಾರ್ಯವನ್ನು ಮಾಡಲು ಶಿವನು ಮುಂದಾಗುತ್ತಾನೆ. ಬ್ರಹ್ಮದೇವರು ಆತನಲ್ಲಿ ಈ ಕುರಿತು ಪ್ರಾರ್ಥಿಸಿಕೊಳ್ಳುತ್ತಾನೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.